ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ನಾನು ವಿಡಿಯೋ ಮಾಡತ್ತೀನಿ ರಾತ್ರಿ ಒಂದು ಗಂಟೆ, ಅಂದರೆ ಸೋಮವಾರ. ನೀವು ಮಂಗಳವಾರ ಅನ್ಕೋರಿ, ಯಾಕಂದ್ರೆ ಹನ್ನೆರಡು ಗಂಟೆ ಆಗೋಗೈತಿ. ಇಷ್ಟೊತ್ತಿನಾಗ ವಿಡಿಯೋ ಮಾಡಕತ್ತಿರೋ ಕಾರಣ ಏನಂದ್ರೆ, ಫಸ್ಟ್ ಟೈಮ್ ನನ್ನ ವಿಡಿಯೋಸ್ನ ಬೇರೆ ಚಾನಲ್ ಅವರು ಕಾಪಿ ಮಾಡಿ ಹಾಕೊಂಡಾರ. ಅದನ್ನು ಒಬ್ಬರು ಮೇಡಮ್ ನಂಗೆ ಕಾಪಿ ಮಾಡಿ ಲಿಂಕ್ ಕಳಿಸಿದ್ರು. ಮೇಡಮ್, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ, ಎಷ್ಟು thanks ಹೇಳಿದ್ರು ಸಾಲಲ್ಲ, ಯಾಕಂದ್ರೆ ನಂಗೆ ಅದು ಗಮನಕ್ಕೆ ಬಂದಿರಲಿಲ್ಲ. ಒಂದು ಮೂರ್ನಾಲ್ಕು ವಿಡಿಯೋ ಏನೋ ಅವರು ನಂದು ಹಾಕ್ಯಾರ ಚಾನಲ್ಗೆ. ನಾ ಅವ್ರಿಗೆ ಕೇಳೋದು ಇಷ್ಟ ನೋಡ್ರಿ, ನಾನು ಭಾಳ ಕಷ್ಟಪಟ್ಟೀನಿ, ಆಲ್ಮೋಸ್ಟ್ ಒಂದು ವರ್ಷ ಆಗಕ್ಕೆ ಬಂತು. ನಾನೇನು ಸಬ್ಸ್ಕ್ರೈಬರ್ ತೊಗೊಂಡಿರೋದು ಮತ್ತು ವಿಡಿಯೋ ಮಾಡಿ ಹಾಕ್ತೀನಲ್ಲ, ಸುಮ್ಮನೆ ಹಾಕಿಲ್ಲ. ನಾನು ಅಂಗಡಿಯೊಳಗೆ ಕೆಲಸ ಮಾಡಿ, ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಟು ನಾನು ವಿಡಿಯೋ ಮಾಡಿ ಹಾಕಬೇಕು ಅಂತ ಹೇಳಿ ಎಷ್ಟೋ ಫಂಕ್ಷನ್ಗಳನ್ನ ನಾವು ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಹೋಗಿಲ್ಲ. ನನ್ನ ಫ್ರೆಂಡ್ಸು ನಮ್ಮ ರಿಲೇಷನ್ಸು ಬೇಜಾರು ಮಾಡ್ಕೋತಾರೆ, ಯಾಕೆ ಬರ್ವಲ್ಲಿ ಯಾಕೆ ಬರ್ವಲ್ಲಿ ಅಂತ ಹೇಳಿ. ಆಮೇಲೆ ನಂದು ನಿದ್ದೆ ತ್ಯಾಗ ಮಾಡೀನಿ, ಆಮೇಲೆ ನಂದು ಎಂಟರ್ಟೈನ್ಮೆಂಟ್ ತ್ಯಾಗ ಮಾಡೀನಿ. ಬಿಗ್ ಬಾಸ್ ಎಷ್ಟಿಷ್ಟ ಇತ್ತು ನಂಗೆ, ಆದರೂ ಬಿಗ್ ಬಾಸ್ನ ಹೆಂಗೆಂಗೋ ಮಾಡ್ಕೊಂಡು ಮ್ಯಾನೇಜ್ ಮಾಡಿ ನೋಡೀನಿ, ಇಲ್ಲ ಅಂತಲ್ಲ. ನಾ ಭಾಳ ನಂದು ಎಂಟರ್ಟೈನ್ಮೆಂಟ್ ಪೂರ ನಂದೆಲ್ಲ ತ್ಯಾಗ ಮಾಡಿ ವಿಡಿಯೋ ಮಾಡ್ತೀವಿ ಸರ. ಸರ್ ಆರ್ ಮೇಡಮ್ ಗೊತ್ತಿಲ್ಲ, ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳಕತ್ತೀನಿ, ಪ್ಲೀಸ್ ಅವ್ನು ರಿಮೂವ್ ಮಾಡಿ ನಿಮ್ಮ ಚಾನಲ್ನಾಗಿರೋದು. ನೀವು ಮಾಡಿ, ನಾವು ಸಪ್ ನಾವು ಬೇಕಾದ್ರೆ ನಿಮಗೆ ಸಾಥಾಗಿ ನಿಲ್ತೀವಿ, ನಾವು ಶೇರ್ ಮಾಡ್ತೀವಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀವಿ. ನಿಮ್ಮ ಓನ್ ವಿಡಿಯೋಸ್ ಮಾಡಿ. ನಿಮ್ಮ ನಾನು ನಿಮ್ದು ಓಪನ್ ಮಾಡಿದೆ ಚಾನಲ್, ಒಂದು ಫೋರ್ ಹಂಡ್ರೆಡೋ ಎಷ್ಟೋ ವಿಡಿಯೋಸ್ ಇದಾವು, ಎಲ್ಲ ಕಾಪಿ ಮಾಡಿ ಹಾಕಿರೋದು. ಪ್ರಿಯಾ ಮೇಡಮ್ ಅವ್ರದ್ದು, ಅವರು ಕರಿ ಕಾರ್ಟೂನ್ ಚಾನಲ್ ಮೇಡಮ್ ಅವ್ರದ್ದು, ಆಮೇಲೆ ಅವರು ಇನ್ನೊಬ್ರು ಮೇಡಮ್ ಅದಾರ, ಅವರು ಚೆನ್ನಾಗಿ ಓಡ್ತಾವೆ ಅವರು. ಅವರು ವಾರದಾಗ ಒಂದು ಹಾಕಿದ್ರು ಅವ್ರದ್ದು ಚೆನ್ನಾಗಿ ಓಡುತ್ತೆ. ಅವ್ರ ಹೆಸರು ನಂಗೆ ಗೊತ್ತು ಮರ್ತೋಯ್ತು ನಂಗೆ. ಅವ್ರು ದಿನನಿತ್ಯದ ಅಂತಂದು ಹೇಳ್ಬಿಟ್ಟು ಎಷ್ಟಕ್ಕೊಂದು ವಿಡಿಯೋ ಮಾಡಿ ಹಾಕ್ತಾರ. ಯಾಕ್ರಿ ಹಿಂಗೆ ಮಾಡ್ತೀರಿ? ನೀವು ಸ್ವಂತಕ್ಕೆ ಮಾಡ್ರಿ, ಸ್ವಂತವಾಗಿ ನೀವೇ ಟೈಮ್ ಕೊಟ್ಟು ಮಾಡ್ರಿ. ಎಷ್ಟು ಕಷ್ಟ ಗೊತ್ತೇನ್ರಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ನಾವು ಹಾಕ್ತೀವಿ ಅಂದ್ರೆ ಎಷ್ಟು ಕಷ್ಟ ಗೊತ್ತೇನ್ರಿ ಅದು. ಪ್ಲೀಸ್ ರೀ, ದಯವಿಟ್ಟು ಈ ಥರ ಮಾಡೋಕೆ ಹೋಗ್ಬೇಡ್ರಿ. ನನ್ನ ವಿಡಿಯೋಸ್ ಎಲ್ಲ ರಿಮೂವ್ ಮಾಡಿ, ನಿಮ್ಮಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಕತ್ತೀನಿ, ಪ್ಲೀಸ್. ಈಗೇನು ನಮ್ಮ ಮನೆಯಿಂದ ಶ್ರೀಚಕ್ರ ಮತ್ತು ಕಳಸ ಸಿಕ್ವ ನಿನಗ? ಅವನ್ ತಗೊಂಡು ಏನು ಮಾಡ್ತಾನಂತವ ಮಂತ್ರವಾದಿ? ಆ ನಂಗೆ ಗೊತ್ತಿತ್ರಿ ಅವರ, ನಿಮ್ಮ ಮನ್ಯಾಗ ಶ್ರೀಚಕ್ರ ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ತಿರ್ತೀರಿ, ಅದನ್ನೇನು ತಗೊಳೋದು ಕಷ್ಟ ಆಗೋದಿಲ್ಲ. ಕಳಸಗಳು ಯಾರ ರೂಮ್ನಾಗ ಇಟ್ಟಾರ, ಎಲ್ಲೆಲ್ಲಿ ಇಟ್ಟಾರ, ಯಾ ನೆಲ ಹೋಗುದಿಟ್ಟಾರ ಏನಂತ ನಂಗೆ ಗೊತ್ತಿದ್ದಿದ್ದಿಲ್ಲ ಅಲ್ರಿ. ಅದಕ್ಕೆ ಹುಡ್ಕಕ್ಕ ನಾನು ನಿಮ್ಮ ಮನೆಗೆ ಆಳಾಗಿ ಸೇರ್ಕೊಂಡಿನ್ರಿ. ಬೇಕಾದ್ರ ನೀರ್ ಕುಡಿಯೋ ಹೋದಾಗ ಬಂದು ಕದ್ಕೊಂಡು ಹೋಗ್ಬೋದಿತ್ರಿ ಇದನ್ನ, ಶ್ರೀಚಕ್ರನ ದೇವ್ರ ಮನೆಗೆ ಇಟ್ಟಿರೋದು. ಅದ್ರ ಕಳಸ ಕಳಸಕ್ ನಾನು ಏಟತ್ತಿದ್ರು ಸ್ವಚ್ಛ ಮಾಡಕಂತ ನಿಮ್ಮ ಮನೆಗೆ ಸೇರ್ಬೇಕಂತನ ರೀ. ಏನೇನ ಮಾಡಿ ಅಕ್ಕಲಾಕಿ ಫಸ್ಟು ಸುರೇಶ್ ಅವ್ರನ್ನ ಫಸ್ಟು ಮಾತಾಡಿಸಿ ಅವ್ರ ಮುಖಾಂತರ ಹೋಗ್ಬೇಕು ಅನ್ಕೊಂಡೆ. ಅದು ಇನ್ನ ಲೇಟ್ ಆಗುತ್ತಾ, ಮನೆಗೆ ಅಷ್ಟು ಲಘು ಕರ್ಕೊಂಡು ಹೋಗಲ್ಲ ಅಂತ ಹೇಳಿ ನಿಮ್ಮ ಮುಖಾಂತರ ಮನೆಗೆ ಬಂದಿನ್ರಿ.
ಅದನ್ನ ತಗೊಂಡೋದ್ರೆ ನಿನಗೇನ್ ಸಿಗುತ್ತಾ ಅದನ್ನ ಹೇಳುವಲ್ಲ ನೀನ್. ಈಗೇನ್ ನಮ್ಮ ಮಾವ ಅದಾನಲ್ರಿ, ಆತ ಮಾಟ ಮಾಡ್ಸಿರ್ತಾನಲ್ರಿ, ಅವಕ್ಕ ದೇಹ ಬೇಕ ಬೇಕ್ರಿ. ಯಾರ್ದರ ದೇಹದ ಸೇರ್ಕೊಳ್ಳಿಲ್ಲ ಅಂದ್ರ ಅವು ಯಾರ್ ಬಿಟ್ಟಿರ್ತಾರಲ್ರಿ ಅವ್ರ ವಂಶನ ನಿರ್ವಂಶ ಮಾಡ್ಬಿಡ್ತಾವ್ರಿ. ಅದಕ್ಕ ನನಗ್ ಹೇಳಿದನ್ರಿ, ಈಗ ನಿಮ್ಮ ಮನ್ಯಾಗ ಶ್ರೀಚಕ್ರ ಮತ್ತ ಅವು ಕಳಸಿ ಏನದಾವಲ್ರಿ, ಅವು ಇರೋವರೆಗೂ ನಾವು ಆತ್ಮ ನಿಮ್ಮ ಮನಿ ಒಳಗ್ ಬರಕ್ ಆಗಲ್ರಿ. ಅದಕ್ಕ ಅವನ್ನ ತೆಗೆದು ನನ್ ಕೈಯಾಗ ತಂದು ಕೊಡು ಅಂದನ್ರಿ. ಅಷ್ಟೇ ರೀ, ನಾ ಬೇರೆ ಏನೂ ಕದ್ದಿಲ್ಲ. ಇಷ್ಟಕ್ಕೆಲ್ಲ ನನ್ನನ್ನು ಪೊಲೀಸ್ ಸ್ಟೇಷನಿಗೆ ಕಳಿಸ್ಬೇಡ್ರಿ. ನಂದು ಇಷ್ಟ್ರಾಗ ಮದ್ವೆ ಫಿಕ್ಸ್ ಆಗೈತಿ, ನಾ ಮದ್ವೆ ಮಾಡ್ಕೊಂಡ್ ಗಂಡ ಮನೆಗೆ ಹೋಗ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನ್ರಿ. ನೋಡಲೇ ಹಡಿಬಿಟ್ಟಿ ಸಂಗೀತಿ, ನೋಡು ಹೇಗದಿ ನೋಡ್ ನೀನು. ನೀ ಮಾಡಿದ್ದು ಅವರು ಸ್ವಾಮ್ಯಾರ ತೆಗೆದು ಕೊಟ್ರು ನೆಮ್ಮದಿಗಿರಕ್ಕಾಗೋಲ್ಲ ನಮಗ. ಆ ನಾವು ಸ್ವಾಮ್ಯಾರ್ಗೆ ಎಷ್ಟು ಚಿರಋಣಿಯಾಗಿರ್ಬೇಕನ್ನ ಹೇಳಲಾರೆ ನಾನು. ಸ್ವಾಮ್ಯಾರು ಇರೋದ ಅದಾರ ಅನ್ನೋದಕ್ಕೆ ನಾವು ಇಷ್ಟು ಇನ್ನ ಬದುಕಿವಿ ಭೂಮಿ ಮ್ಯಾಗ. ಇಲ್ಲ ಅಂದಿದ್ರ ನಿನ್ನಂತ ಸೊಸಿ ಇದ್ದಿದ್ರ ಎಂದ ಸತ್ತು ನಾವು ಶೆಂಡಿ ಹೋಗಿದ್ವಿ. ಯವ್ವ ತಾಯಿ, ಎಂತಾಕಿದ್ಯವ್ವ ನೀನು ಒಂದ್ ಹೆಣ್ಣಾಗಿ ಆ ಒಂದು ಕಳಸ ಮತ್ತ ಅದ್ರ ಸಂಬಂಧ ನೀನು ಬ್ಯಾರೆ ಗಣಮಗನ ಬಿದ್ದ ಮ್ಯಾಗ ಬಿದ್ದು ಮಾತಾಡ್ತೀಯಲ್ಲ ನೀನು, ಒಂದ್ ಸಂಸಾರ ಹಾಳಾಗತ್ತಂತ ನಿನಗ ಅನಿಸ್ಲಿಲ್ಲ ನಿನಗ? ಮತ್ತ ಬ್ಯಾರೆ ದಾರಿ ಇರ್ಲಿಲ್ಲಲ್ರಿ, ಅದನ್ನು ನಮ್ಮ ಮಾವನ ಹೇಳ್ಕೊಟ್ಟಿದ್ದು. ನೀ ಹೆಂಗು ಚಂದ ಅದಿದಿ, ಒಂದಿಟ್ ತಳಕು ಬಳಕು ಮಾಡಿ ಆ ರಮೇಶರ ಸುರೇಶನ್ನ ಯಾರನ್ನಾರ ಒಬ್ರು ಬುಟ್ಟಿಗೆ ಹಾಕು ಅಂದ್ರಿ. ರಮೇಶ್ ಅವ್ರಿಗೆ ಟ್ರೈ ಮಾಡ್ದೆ, ಆದ್ರ ಅವ್ರು ಬೀಳಲೇ ಇಲ್ರಿ, ನನ್ ಕಡೆ ತಿರುಗು ನೋಡ್ಲಿಲ್ರಿ. ಅಲ್ರಿ, ನಿಮಗೆ ಹೆಂಗ್ ಗೊತ್ತಾತು ಆಕಿ ನಾಟಕ ಮಾಡಕತ್ತಾಳಂತೇಳಿ? ಆಮೇಲೆ ಮಾವರ, ನೀವು ಆಕಿ ಜೊತೆಗೆ ಅಕ್ಕಿ ಹಂಗ ನಡ್ಕೊಂಡಿದ್ದೆಲ್ಲ ನಾಟಕ ಅನ್ರಿ?
ಇಲ್ಲ, ಅವತ್ತು ನೀನು ಹುಷಾರಿಲ್ಲ ಅಂತ ಹೇಳಿ ನಿನ್ ದವಾಖಾನೆ ಕರ್ಕೊಂಡೋಗಿ ನಾನು ಅವತ್ತು ಅಲ್ಲೇ ವಸ್ತಿದ್ದೆ. ಆಮೇಲೆ ಬಂದ್ ನೋಡ್ತೀನಿ ಈಕಿ ಮನ್ಯಾಗಿದ್ಲು. ಆದ್ರ ಈಕಿ ನನಗೆ ಎಲ್ಲೂ ಕೆಲಸದಕ್ಕೆ ಅಂತ ಅನಿಸ್ಲೇ ಇಲ್ಲ ಗೀತಾ. ಆಮೇಲೆ ಈಕಿ ಪ್ರತಿಯೊಂದು ಮೂಲೆನೂ ನೋಡಾಕಿ. ಆಮೇಲೆ ಕೇಳ್ ಕೇಳಿದ್ಲು ಅವುಗ, ಅಲ್ಲಿ ಪ್ಲಾಸ್ಟರ್ ಮಾಡಿಸಿ ಮತ್ ಪೇಂಟ್ ಹಚ್ಚಿರನ್ರಿ ಮೂಲ್ಯಾಗ ಅಂತಂದು. ಯಾಕಂದ್ರ ಆಕಿ ಹೇಳಾನವ ಅವ್ರ ಮಾವ, ಮೂಲ್ಯಾಗ ತೆಗ್ದು ತೆಗೆದು ಹೂತಿರ್ತಾರ ಅವ್ನ ಕಳಶನ ಅಂತೇಳಿ. ನನಗೆ ಈಕ ಯಾಕೆ ಅವನ್ನೆಲ್ಲ ಕೇಳಕತ್ತಾಳ ಅಂತ ಅನುಮಾನ ಬಂತು. ಅಂದ್ರೆ ನನಗೆ ಏನು ಈ ತರ ಕಳಶದ ಸಂಬಂಧ ಬಂದಾಳ ಅಂತ ಗೊತ್ತಿರ್ಲಿಲ್ಲ, ಕಳ್ತನ ಮಾಡಕ್ ಬಂದಾಳ ಮನ್ಯಾಗ ಅಂತ ಅನ್ಕೊಂಡ್ ನಾನು ಈಕಿ ಹೆಜ್ಜೆಜ್ಜಿಗೂ ಈಕಿ ಮ್ಯಾಗ ನಾ ಕಣ್ಣಿಟ್ಟಿದ್ದೆ. ನನಗ್ ಮೊದ್ಲೇನ್ ಗೊತ್ತಾಗಿದ್ದಿಲ್ಲ, ಈಕಿ ಚಂದ ಮಾತಾಡ್ತಾಳ, ನೋಡಕ್ ಚಂದ ಅದಾಳ, ಅದೇನೋ ಈಕಿ ಮಾತಾಡಿದ್ರ ಕೇಳಕ್ ಚಲೋ ಅನ್ಸುತ್ತೆ ಅಂತ ಹೇಳಿ ನಾನು ಈಕಿನ್ ಮಾತಾಡ್ಸಿದ್ದಂತೂ ನಿಜ. ನಂಗೆ ಈಕಿ ಜೊತೆ ಮಾತಾಡಕ್ ಚಲೋ ಅನಿಸ್ತಿತ್ತು ಅಂತ ಹೇಳಿ ನಾ ಮಾತಾಡ್ತಿದ್ದೆ. ಆದ್ರ ಈಕ ಯಾವಾಗ ಒಂದೇ ಸರಿಗೆ ಬಂದ್ ನನ್ನನ್ನು ತಬ್ಕೊಂಡು ನಾನ್ ನಿಮ್ ಸಂಬಂಧ ಈ ಮನೆಗ್ ಬಂದೀನಿ ಅಂತ ಅಂದ್ಲು. ಆಮೇಲೆ ಬೇಕಂತನ ನಾವ್ ನಾವೆಲ್ಲರೂ ಹೊರಗಿದ್ದಾಗ ಈಕ ಒಳಗ್ ಹೋಗಿದ್ಲು, ನಾವೆಲ್ಲ ಒಳಗಿದ್ರಿಕ್ ಹೊರಗ ಅಡಮಡ ಹುಡುಕ್ತಿದ್ಲು. ನಾನು ಅದನ್ನೆಲ್ಲ ಅಬ್ಸರ್ವ್ ಮಾಡ್ದೆ. ಅಬ್ಸರ್ವ್ ಮಾಡಿನ ಬೇಕಂತ ಈಕಿ ಹಂಗ ಆಗಿನಿ ಅನ್ನಂಗ ನಾನು ನಾಟಕ ಮಾಡ್ದೆ. ಅವಾಗ ಏನಾರ ಬಾಯ್ ಬಿಡ್ತಾಳನ್ನ ಅಂತ ಹೇಳಿ. ಆದ್ರೆ ಈಕಿ ಒಂದ ಸರಿಗೆನ ಯಾವಾಗ ಆ, ನನಗ ಬಂಗಾರ ಕೇಳಿದ್ಲು. ನನಗಿನ್ನ ಅನುಮಾನ ಬಂತು, ಈಕಿ ಬಂದಿರೋ ಕಳತನಕ ಬಂದಾಳ ಅಂತೇಳಿ. ಆಮೇಲೆ ನಾನು ನೋಡೋಣ ಏನಿರ್ಬೋದು ಹಕ್ಕಿಗತ್ತೆ ಅಂತ ಹೇಳಿ ನಾನು ಈಕಿನ ಫಾಲೋ ಮಾಡಕತ್ತೆ. ಫಾಲೋ ಮಾಡಕತ್ತಾಗ ಈಕಿನ್ನ ರಮೇಶ್ ಫಾಲೋ ಮಾಡ್ಕೊಂಡು ಹೊಂಟ. ನಾನೇನ್ ಅನ್ಕೊಂಡೆ, ರಮೇಶ್ನ ಏನೋ ಹೇಳ್ ಕಳ್ಸಾನ ಏನೋ ಈಕಿಗೆ ಅಂತ ನಾನು ಅನ್ಕೊಂಡೆ. ಅದಕ್ಕ ನಾನೀಗ ಕೇಳಿದ್ದು ರಮೇಶನ್ನ, ನೀನ್ ಹೇಳು ಅಂತ ಹೇಳಿ. ಇಲ್ಲಿ ನೋಡಿದ್ರೆ ಇದು ಕತಿನ ಬ್ಯಾರೆ ಐತಿ. ಕಳ್ಸಿದ್ದು ಮಾಟಗಾರವ, ಅವ ಮಾಟಗಾರ ಮಲ್ಲಣ್ಣ ಅಂತ ನೋಡು.
ರೀ ಖರೇನ ರೀ, ನಂಗೆ ನೀವು ಮೋಸ ಮಾಡಕತ್ತೀರಿ ಅಂತೇಳಿ ನಾ ಭಾಳ ಅಂದ್ರೆ ಭಾಳ ಹೆದ್ರಿದ್ದೀನಿ ರೀ. ರೀ ನನಗೆ ಕ್ಷಮಿಸ್ರಿ, ನಿಮ್ಮ ತಲೆಯಾಗ ಇನ್ನೊಂದ್ಸರಿ ಇಂಥ ಯೋಚನೆನೂ ಬರಬಾರ್ದ್ರಿ. ನಿಮ್ಗೆ ಯಾವ ಹುಡುಗಿರು ಇಷ್ಟ ಆಗ್ಬಾರ್ದು ರೀ. ಏನ್ ಬೇಕಾದ್ರೂ ಹಂಚ್ಕೋತಾಳ್ರಿ ಒಂದ್ ಹೆಣ್ಣು, ಗಂಡನ್ ಮಾತ್ರ ಹಂಚ್ಕೊಳಕ್ ಇಷ್ಟ ಪಡಲ್ಲ. ಪ್ಲೀಸ್ ರೀ.
ಆತು ಸಾಕು.
ನನ್ ಬಿಟ್ಬಿಡ್ರಣ್ಣ, ಇನ್ನೊಂದ್ಸರಿ ನಿಮ್ಮ ಮನೆ ಕಡೆಗೆ ನಾ ತಲೆನೂ ಹಾಕಿ ಮಲ್ಕೊಳಲ್ಲ, ನನ್ನನ್ ಬಿಟ್ಬಿಡ್ರಿ ಪ್ಲೀಸ್ ಅಣ್ಣ.
ಹ್ಮ್ ಹ್ಮ್ ಆತಾತು ಬಿಡ್ತೀವಿ ನಡಿ. ಎಲ್ಲದ ನಿಮ್ಮ ಅಕ್ಕನ ಗಂಡ ತೋರ್ಸು, ಒಂದಿಟ್ಟತ್ತಗ ವಿಚಾರ ಮಾಡ್ಬೇಕಾಗೈತಿ.
ಆ ಅಂದ್ರ ಅವ್ರು ನೀವು ಅರೆಸ್ಟ್ ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಹಾಕ್ಸಿಲ್ಲ?
ಹ್ಮ್ ಹ್ಮ್ ಇಲ್ಲ.
ಮತ್ತಾಗಲ್ಲಂದ್ರಿ?
ನೀ ಬಾಯ್ ಬಿಡ್ಲಿ ಅಂತ ಅಂದೆ ಅಷ್ಟ. ನಾ ಹೇಳಿದ ಮಾತು ನಂಬ್ಕೊಂಡು ನೀನು ಚಲೋ ನಿಂಗೆ ಬಾಯ್ ಬಿಟ್ಟಿ. ನಡಿ ನಡಿ ತೋರ್ಸ್ ನಡಿ.
ಲೋ ಏನ್ ಉಪಯೋಗ ಇಲ್ಲಲ್ಲ, ಆಕಿನ್ ಕರ್ಕೊಂಡ ಪೊಲೀಸ್ ಸ್ಟೇಷನ್ ಕೊಟ್ಟರು ಉಪಯೋಗ ಇಲ್ಲ, ಅವ್ನ್ ಕರ್ಕೊಂಡ ಪೊಲೀಸ್ ಸ್ಟೇಷನ್ ಕೊಟ್ಟರು ಉಪಯೋಗ ಇಲ್ಲ. ಇನ್ನು ನಾವು ಯಾರ ನಮ್ಮ ಮನೆಗೆ ಹೊಸಬರು ಬರ್ತಾರಂದ್ರೂ ಒಂದಿಟ್ಟು ಯೋಚನೆ ಮಾಡಿ ಮನ್ಯಾಗ ಬಿಟ್ಕೋಬೇಕಾತೀಗ. ಯಾಕಂದ್ರ ಇಷ್ಟೆಲ್ಲಾ ಗೋಳದ ನೋಡಿ ಈಗ. ನೋಡಪ್ಪ, ಉಪಯೋಗ ಇಲ್ಲ, ಯಾ ಪೊಲೀಸರು ನಂಬೋದಿಲ್ಲ. ಮಾಟ ಮಂತ್ರ ಕದಿಯಕ್ ಬಂದಿದ್ಲ ಅಂದ್ರ ಏನ್ರ ಕದ್ದಿದ್ರೆ ಹೇಳ್ರಿ ಅರೆಸ್ಟ್ ಮಾಡ್ತೀನಿ ಅಂತಾರ. ಬ್ಯಾಡಪ್ಪ.
ನೀ ಹೇಳೋದು ಖರೆ ಐತೆವ, ನೀ ಹೇಳೋದು ನಿಜ. ಅಷ್ಟ ಮಾಡೋಣ, ನಿನ್ನೀಗ್ ಬಿಡ್ತೀವಿ. ಇನ್ನೊಂದ್ಸರಿ ನೀನ್ ಏನಾರ ನಮ್ಮ ಊರಾಗ ಏನಾರ ಕಾಣಿಸ್ಕೊಂಡ್ರೆ ಮಾತ್ರ ನಿನ್ನೂ ಬಿಡಲ್ಲ, ನಿಮ್ಮ ಅಕ್ಕನ ಗಂಡನು ಬಿಡಲ್ಲ.
ಅತ್ತಿಯರ, ಮತ್ತೆ ಇವ್ರಿಂದ ನಮ್ಗೇನ್ರ ತೊಂದ್ರೆ ಆದ್ರಿ? ಈಗ ಬೇರೆ ನಮ್ಮ ಮನೇನು ನೋಡೋಣ. ಹೆದ್ರ ಬೇಡ, ಇವತ್ತ ಹೋಗಣ ಸ್ವಾಮಿಯರ ಹತ್ರ, ಹಿಂಗ ಹಿಂಗಾತು ಅಂತ ಹೇಳೋಣ. ಇದಕ್ಕೊಂದು ಶಾಶ್ವತವಾಗಿ ನಮ್ ಪರಿಹಾರ ಏನಾರ ಮಾಡ್ಕೊಡ್ರಿ ಅಂತ ಅವ್ರನ್ನ ಕೇಳೋಣ. ಅದು ಬಿಟ್ರೆ ನಮ್ಮ ಹತ್ರ ಬೇರೆ ದಾರಿ ಇಲ್ಲ ಗೀತಾ.
ಯವ್ವ, ನನಗೇನ ಈಕಿನ್ನ ಹಂಗ ಬಿಡ ಚಲೋ ಅಲ್ಲ ಅನ್ಸತ್ಪೆ. ಒಂದ್ ಸ್ವಲ್ಪ ಬಿಸಿ ಮುಟ್ಸನ್ ಬೇ ಯವ್ವ. ಪೊಲೀಸ್ ಸ್ಟೇಷನ್ಗೆ ನಾ ಕಂಪ್ಲೇಂಟ್ ಕೊಡ್ತೀನಿ, ನೀ ಬ್ಯಾಡ ಅನ್ಬೇಡ.
ಅಲ್ಲ, ಮತ್ತೇನ್ರ ಸೇಡಿಟ್ಟು ನಮ್ಗೇನ್ರ ಮಾಡಿಗಿಡ್ಯಾಳ ಅಂತ ಹೆದ್ರಿಕಿಲ್ಲ ಯಪ್ಪ. ಪೊಲೀಸ್ ಸ್ಟೇಷನ್ ಪಾಲಿಸ್ ಸ್ಟೇಷನ್ ಅಂತ ಹೋಗುದು ಬೇಡ, ಬಿಟ್ಟು ಬಿಡತ್ಲಾಗ ನೋಡನ್ನು. ಇಂಥವ್ರಿಗೆಲ್ಲ ಕೈಯಾಗ ಏನು ಕಿತ್ಕೊಳಕ್ ಆಗಲ್ಲ. ನಮ್ ಜೊತೆಗೆ ನಮ್ಮವ್ವ ಅದಾಳ, ನಮ್ಮವ್ವ ನಮ್ಮವ್ವ ತಾಯಿ ಆ ಚಾಮುಂಡೇಶ್ವರಿ ಅದಾಳ. ಇಂಥರ್ ಏನು ಮಾಡ್ಕೊಳಕ್ ಆಗಲ್ಲಪ್ಪ, ಕೈ ಬಿಡು. ಅಣ್ಣಾರ ಕರೆ ಹೇಳ್ತೀನ್ರಿ, ನಾನು ನಿಮ್ಮೂರ್ ಕಡೆಗೆ ತಲಿ ಯಾಕೆ ಮಕ್ಕಳಲ್ರಿ, ಸುಳ್ಳಲ್ಲ, ಬಿಟ್ಬಿಡ್ರಿ. ನನ್ ಕರೆಯನ ಮುಂದಿನ ತಿಂಗಳು ನನ್ ಮದುವೆ ಇದ್ರಿ, ಸುಳ್ಳಲ್ರಿ ಅಣ್ಣಾರ, ಬಿಟ್ಬಿಡ್ರಿ ಪ್ಲೀಸ್ ರೀ.
ಹ್ಮ್ ಇದು ಲಾಸ್ಟ್ ಇದು. ನಿನಗೂ ಆ ನಿನ್ನ ಮಾವುಗುನು ಹೇಳಿ ಹೋಗಿ ಚಂದಾಗ ಕನ್ನಡದಾಗ ವಿವರಣೆ ಕೊಟ್ಟು ಹೇಳ ಅವಂಗ. ಹೋಗಿ ಇಲ್ಲಿಂದ ಮೊದ್ಲ ಬಿಕ್ಕನಾಸಿ.
ಹ್ಞೂನ್ರಿ ಹ್ಞೂನ್ರಿ. ಹ್ಮ್ ನಡ್ರಿ ಎಲ್ಲಾರು ಒಳ ನಡ್ರಿ, ಶಾಣೆ ಇರದಿರಿ.
ನೋಡುವ ಸೀಮಾ, ನನಗಂಕ್ರು ನಿನಗ ಗಂಡ್ ಹುಡುಕಿ ಹುಡುಕಿ ಸಾಕಾಗೈತಿ. ಇದು ನನ್ನ ಗೆಳೆಯ, ನನ್ನ ಗೆಳೆಯಾಗ ನಾನು ಏನೇನ ಹೇಳಿ ಕರೆಸಿ ಈಗ ನಿನ್ನ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡೀನಿ. ಈಗ ನಿಂದು ಒಂದು ಮದುವೆ ಫಿಕ್ಸ್ ಆಗಿ ಮುರುಗಡೆ ಆಗಿರೋದಕ್ಕ ನಮ್ಮ ಊರಾರ್ ಎಲ್ಲಾರು ಬರತ್ಲಿಗೇನ ಹಿಂಗಾಗಿತ್ತ ಹುಡುಗಿದಂತಾರ. ಯಾಕ ಏನ ಯಾಕ ಏನಂತ ಜಗ್ ಮಂದಿ ಒಲ್ಲೆ ಅಂತ ಹೋಗ್ಯಾರ. ಆಮೇಲೆ ನಿಮ್ ತಂಗಿ ಹಂಗ ನೀನು ಬಹಳ ಓದಿಲ್ಲ ಏನಿಲ್ಲ. ಆಮೇಲೆ ಈಗಿಂದು ಚಲೋ ಗೌರ್ಮೆಂಟ್ ನೌಕರಿ ಇರೋರು, ಚಲೋತ್ನಾಗೆ ಬೆಂಗಳೂರ ಕೆಲಸ ಮಾಡೋರು ನಿನಗ್ ಬೇಕಂದ್ರ ಅವ್ರು ಯಾರು ಓದೇರ ನಿನ್ನನ್ನು ಒಪ್ಕೊಳ್ಳಲ್ಲ. ಅರ್ಥ ಆತಾ ಸೀಮವ್ವ?
ಯಪ್ಪ, ಇಷ್ಟು ದಿನ ತಡ್ದಿದಿ, ಇನ್ನೊಂದಿಷ್ಟು ದಿನ ತಡ್ದು ಬಿಡನಪ್ಪ. ಬೇಕಾದ್ರೆ ಮದ್ವೆ ಮಾಡು, ನಾನೇನ್ ಬ್ಯಾಡ ಅನ್ನೋದಿಲ್ಲ.
ನೋಡವ್ವ, ಅಕ್ಕಿ ಮದ್ವಿ ಮಾಡ್ತೀನಿ. ಇನ್ ನಾನ್ ನಿನ್ ಮದ್ವಿ ತಲೆ ಕೆಡ್ಸ್ಕೊಳೋದಿಲ್ಲ ನೋಡು. ನಾನಂತ್ರ ನಿನ್ ಗಂಡ್ ಹುಡುಕುದಿಲ್ಲ ಅಂದ್ರೆ ಹುಡುಕುದಿಲ್ಲ. ಅಲ್ಲ, ಆ ಮುರುಗಡೆ ಆದ ಹುಡುಗಿಗೆ ಏನ್ ತುಸು ಜೀವ ತಿಂದಿಯ ನೀನು? ಆ
ಯಪ್ಪ, ಅದು ಬಿಟ್ಬಿಡಪ್ಪ, ಹೋಗ್ಲಿ. ನಾನೇನ್ ಬೇಕಂತ ಮಾಡಿ ನಾನು?
ನೋಡ, ನಾನು ಹಿಂದಲ್ ತೆಗಿಯಕತ್ತಿಲ್ಲ. ನೀ ಬೇಕಂತ ಮಾಡಿಯಾ ಬ್ಯಾಡಂತ ಮಾಡಿಯಾ ಅದಂತ್ರ ನೀನ್ ಅವನ್ ಕೈ ಕೈ ಹಿಡ್ಕೊಂಡು ಇಡೀ ನಮ್ಮೂರ್ ಸುತ್ತಿದಿ, ಕೊಪ್ಪಳ ಸುತ್ತಿದಿ, ಗದಗ್ ಸುತ್ತಿ, ಹುಬ್ಳಿ ಸುತ್ತಿ, ಹೊಸಪೇಟೆ ಸುತ್ತಿ, ಯಾವ್ದ್ರ ಊರ್ ಉಳ್ಸಿಯ ನೀನು ಸುತ್ತದ ಅವನ್ ಜೊತೆಗೆ? ಆ ಮದ್ವಿಗಿನ ಮುಂಚಕ ಸುತ್ತ ಬಡ ಹುಡುಗನ್ ಜೊತೆಗೆ, ಸುತ್ತ ಬಡ ಹುಡುಗಿನ ಹುಡುಗನ್ ಜೊತೆಗೆ ಅಂದೆ ಕೇಳ್ದೆ ನೀನು. ಹೆಚ್ಚು ಕಮ್ಮಿಯಾಗಿ ನಿಂದೇನ್ರ ಹೊಟ್ಟೆ ಮುಂದ್ ಬಂದಿತ್ತಂದಿದ್ರವ ನಾ ಹೇಳ್ತೀನಿ ಕೇಳು, ನನಗಾಗುದಿಲ್ಲ. ಮದುವೆ ಆದ್ರ ಈ ಹುಡುಗನ ಮದುವೆ ಆಗು, ನಾನಂತ್ರ ಒಪ್ಪಿಗೆ ಐತಿ ಅಂತ ಹೇಳ್ತೀನಿ. ನಾ ಅವ ನಿನ್ನರ ಮದ್ವೆ ಆಗ್ಲಿ, ನಿಮ್ ತಂಗಿನರ ಮದ್ವೆ ಆಗ್ಲಿ, ಒಟ್ಟು ಅವಂಗ ನಾನು ಒಟ್ಟು ನಾ ಕೊಡತ್ತ, ನಮ್ಮ ಮನ್ಯಾಗಿದ್ದ ಹೆಣ್ಣು ಕೊಡತ್ತ. ನಾ ನಿನ್ ಕೊಡ್ತೀನ ಆಕಿನ್ ಕೊಡ್ತೀನ ಗೊತ್ತಿಲ್ಲ. ನೀವ್ ಅಲ್ಲಿ ಅಂದಂದ್ರ ಇದ ಲಾಸ್ಟ್, ಇನ್ ಯಾವತ್ತೂ ನಿನ್ನ ಮದ್ವೆ ನಾ ತಲೆ ಕೆಡ್ಸೋಳಲ್ಲ. ಇನ್ ನಿನ್ನ ಇಷ್ಟ.
ಹೌದ್ಲೆ, ನನಗೂ ನಿನಗ ಬಂದಿರ ಗಂಡಿಗೆ ಉಪ್ಪಿಟ್ಟು ಮಾಡಿ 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 ಅವಲಕ್ಕಿ ಮಾಡಿ ಮಾಡಿ ಚಾ ಮಾಡಿ ಪಾನಕ ಮಾಡಿ ಇಟ್ಟಿಟ್ಟಿಟ್ಟಿಟ್ಟು ನನ್ನ ತಲೆಯಾಗಿನ ಕೂದಲು ಓಸು ಬೆಳಗಾಗ್ಯಾವು. ನನಗಾಗೋದಿಲ್ಲವ, ಇನ್ನಾಗೋದಿಲ್ಲ. ಮತ್ತೆ ನಿನ್ನ ನಿಮ್ದು ಇನ್ನು ಮದ್ವಿ ಮಾಡಿ ನಿಮ್ದು ಬಾಣಂತನ ಮಾಡತ್ಲಿಗೆ ನಂದು ಹೆಣ ಎತ್ತಿ ಇಡ್ತೀರಿ ನೀವಿಬ್ರು ಸೇರಿ. ಏನಾರ ಮಾಡು, ಬೇಕಾ ಇವನ್ ಮದ್ವೆ ಆಗು. ನೋಡು ಚಲೋ ಅದನ ನೋಡಿ, ಏನು ಕೊಳ್ಳಾಗ ಎಷ್ಟು ದಪ್ಪ ಅಂದಿತ್ತು ಬಂಗಾರದ ಚೈನ, ಕೈಯಾಗ ಬ್ರಾಸ್ಲೆಟು, ಅಂಗಡಿ ಐತಂದ್ರೂ ಹ್ಯಾಗದ ನೋಡಿ ಏನವ, ಎಲ್ಲ ಬಂಗಾರದಾಗ ಮುಚ್ಚಿತ ಹುಡುಗ. ಏನ್ ಕಮ್ಮಿ ಆಗೈತೆ ಅವ್ರಿಗೆ? ಚಲೋನ ಅದಾರ. ಅವ್ರದುನು ಎಂಟು ಎಕರೆ ಹೊಲ ಐತಂತ. ಅವ್ರು ಮೂರ್ ಮಂದಿ ಗಂಡ್ಮಕ್ಳು ಅದಾರ ಅಂದ್ರೂ ಮನಿ ಐತಿ ಸ್ವಂತ. ಅವನು ಉದ್ಯೋಗ ಮಾಡ್ತಾನ, ಅವ್ರ ತಮ್ಮನು ಉದ್ಯೋಗ ಮಾಡ್ತಾನ. ಇನ್ನೂ ಅದು ಸಣ್ಣದೈತಿ ಕೊನೆಯದು. ಒಂದಿಟ್ಟು ಅನುಕೂಲ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲಿ. ಇದು ಲಾಸ್ಟ್ ರೀ. ಏನಾರ ಯಾಕ ಮಾಡ್ಕೊಳ್ಳಕ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇವತ್ತೊಂದಿನ ಕೊಡುನು. ಇಲ್ಲಾಂದ್ರೆ ನಾಳೆ ಮುಂಜಾನೆ ನೀವು ಅವ್ರಿಗೆ ಫೋನ್ ಮಾಡಿ ನನ್ನ ಸಣ್ಣ ಮಗಳು ಕೊಡ್ತೀನಿ ಅಂತ ಹೇಳ್ಬಿಡ್ರಿ. ಹೆಂಗೂ ಒಪ್ಕೊಂಡಾಳೆ ಈಕಿ ಸುಮ್ಮವ್ವ. ಹ್ಞೂನೇವ, ನಾನಂತೂ ರೆಡಿ ಇದ್ದೀನಿ ನೋಡು. ನೌಕರಿ ಮಾಡಾರ ತಿಂಗ್ಳಿಗೆ ಸಂಬಳ ಕಾಯ್ಬೇಕು ಬೇ. ವ್ಯಾಪಾರಸ್ಥರು ಬಿಸ್ನೆಸ್ ಮಾಡ್ರಾಗ ಏನು ದಿನ ದಿನ ರೊಕ್ಕ ಇರುತ್ತ, ರಾಣಿ ಹಂಗಿರ್ತೀನಿ ನಾನು. ನಾನಂತೂ ಇವ್ರನ್ನ ಮದುವೆ ಆಕಿನಿ. ಎಷ್ಟು ಚಂದದ ನಾತ, ನಂಗಂಕರು ಬಹಳ ಇಷ್ಟ ಆಗ್ಯಾನ. ಎಲ್ಲ ನಂದೆಲ್ಲ ನೀನ ಕಿತ್ಕೊಂಬಿಡು. ಏನು ನನ್ನ ಬಟ್ಟಿ ತಂದ್ರ ಕಿತ್ಕೋ, ನನ್ನ ಸರ ತಂದ್ರ ಕಿತ್ಕೋ, ಒಟ್ಟು ನಂದು ಏನೈತೆ ಅದು ನಿನಗ ಬೇಕಲ್ಲ. ಈಗ ಅವ್ನು ನನ್ ನೋಡಕ್ ಬಂದನ, ಅವ ಸಮೇತ ನಿನಗ ಬೇಕಲ್ಲ. ಅಯ್ಯ, ಇದು ಒಳ್ಳೆ ಕತಿ ಆತಲ್ಲ. ನಿಂಗ್ ಬೇಡ ಅಂದೆ ನಂಗ್ ಬೇಕಂದೆ, ಅದ್ರಾಗ ಏನ್ ತಪ್ಪೈತಿ? ಹಾ, ರೀ ಬರ್ರಿ, ನಿಮಗೆ ನಾಷ್ಟ ಕೊಡ್ತೀನಿ ತಿನ್ವಂತ್ರಿ ಅಂತ. ಆಕಿ ಇವತ್ತು ರಾತ್ರಿ ಕೇಳ್ರಿ, ಹ್ಞೂ ಅಂದ್ರ ಸರಿ, ಇಲ್ಲ ಅಂದ್ರೆ ನಮ್ಮ ಸುಮವನ್ ಕೊಡೋಣಂತ. ಬರ್ರಿ ಬರ್ರಿ.
ಹ್ಮ್ ಹೆಂಗ ಅನ್ಸಿದ್ಲಪ್ಪ ಹುಡುಗಿ ಮಂಜು?
ಹ್ಮ್ ಅಪ್ಪ ಹೆಂಗಂತಾನ ನೀ ಹೆಂಗಂತ ಹೆಂಗವ ನೋಡ್ರಿ. ಒಟ್ಟು ನಮ್ಮ ಮನೆಗೆ ಹೊಂದ್ಕೊಂಡು ಹೋಗಂತ ಆದ್ರ ಸಾಕು, ನನಗೇನಿಲ್ಲ. ನನಗಂಕರು ಚಲೋ ಅನ್ಸಾಳ, ಮುಂದ್ಲು ನಿಮಗ್ ಬಿಟ್ಟಿದ್ದು. ನಾ ಹೊತ್ ಹೊತ್ತಾಗದ್ ಬೇವ, ನಾ ಹೋಗಿ ಅಂಗಡಿ ತೆಗಿತೀನಿ.
ಹ್ಮ್ ಆತಪ್ಪ, ಹೋಗ್ ನೀ ಹೋಯ್ ಬಾ ಹೋಗ್. ಉಣ್ಣಕ ಅಲ್ಲಿಗೆ ತಂದ್ಕೊಳ್ಳ ಯಪ್ಪ?
ಇಲ್ ಬೇವ, ನಾನ ಬರ್ತೀನಿ. ಮಧ್ಯಾಹ್ನ ಹೆಂಗೂ ಗಿರಕಿರುದಿಲ್ಲ, ಒಂದಿಟ್ಟು ಅಂಗಡಿ ಬಂದ್ ಮಾಡ್ಕೊಂಡ್ ಬರ್ತೀನಂತ. ಬರ್ಲಾ ಬೇನಾ?
ಹ್ಞೂ ಯಪ್ಪ, ಆತ್ ಹಂಗ ಮಾಡ. ಹ್ಮ್ ನಿಮ್ಗೆ ಹೆಂಗ ಅನ್ಸದಲ್ರಿ ಹುಡುಗಿ?
ನನಗಂಕರು ಚಲೋ ಅನ್ಸಿದ್ಲು, ಚಂದ ಅದಾಳ ಅನ್ಸಿದ್ಲು. ಆಕೇನ್ ಜಾಸ್ತಿ ಓದಿಲ್ಲ, ಮನ್ಯಾಗಿನ್ ಮಾಡ್ಕೊಂಡ್ ಹೊಕ್ಕಾಳ. ಇನ್ನು ಅವ್ರ ತಂಗಿ ಅದಾಳಂತ ಮತ್ತೆ ಅವ್ರ ಹೊರಗೆ ಕರ್ದಿಲ್ಲ. ಮತ್ತೆ ಯಾರ ಮನ್ಯಾಗಾದ್ರೂ ಅಕ್ಕ ಕೊಡಾಕಿದ್ರ ತಂಗಿನ ಹೊರಗೆ ಕರಿಯುದಿಲ್ಲ. ಹಾಗೆ ಅವ್ರ ತಂಗಿ ಓದಾಳ ಒಂಚೂರು ಚಲೋ ನಿಂಗೆ ಓದಾಳ. ಈಗ ಒಂಚೂರು ಕಮ್ಮಿ ಓದಾಳ, ಹತ್ತನೇ ಕ್ಲಾಸನ ಏನೋ ಎಂಟನೇ ಕ್ಲಾಸ ಅಂದವ್ರಪ್ಪ. ನಾನು ಜಾಸ್ತಿ ಇದು ಮಾಡಿಲ್ಲ. ನಂಗೂ ಬೇಷ್ ಐತಿ. ನಾನೇನಂತೀನಿ, ಈ ಬ್ಯಾಸ್ಗಿ ಮುಗಿಯತ್ಲಿಗೆನ ಮದುವೆ ಮಾಡ್ಬಿಡಣಂತೀನ.
ಹೋಗೋ ಮಾರಾಯ, ನೀವು ಬ್ಯಾಸ್ಗಿ ಮುಗಿಯತ್ಲೆ ಅಂತ ನಾನು ಇದೇ ತಿಂಗಳ ಮಾಡಿ ಮುಗಿಸ್ಬೇಕಂತ ನಾ ಅಂತೀನಿ, ನೀವು ಒಳ್ಳೆ ನೋಡ್ರಿ. ಈಗ ನಮ್ ರಾಧಾವರ ಬಸರಾಗ್ಲಿ, ನಮ್ ರಮಣವರ ಬಸರಾಗ್ಲಿ, ಅವ್ರ ಬಸರಾಗಿ ಹಡ್ಯಾಕ್ ಬಂದ್ರು ಅಂದ್ರ ಮನ್ಯಾಗ ನಾನು ಒಬ್ಬೇಕಿದ್ದೆ ಕೂದ್ ಹೇಳ್ರಿ. ನನ್ ಗ್ರಹಚಾರ ಕಟ್ಟು ಇಬ್ರು ಅಕ್ಕ ತಂಗಿ ಜೊತೆಗೆ ಬಸರಾಗಿ ಇಬ್ರು ಒಟ್ಟಿಗೆ ಹೆರಿಗೆಗೆ ಬಂದ್ರು ಅಂದ್ರ ಕತಿ ಏನ್ರಿ ನಮ್ದು? ಆ ನಾನ್ ಉಳಿತೀನ ಆಗುದಿಲ್ಲಪ್ಪ. ಅದಕ್ಕ ಮನ್ಯಾಗ ಮದ್ದು ಸೊಸಿ ಇರ್ಲಿ, ಹೆಂಗೂ ಹೆಣ್ಮಕ್ಳದು ಮದಿವಿ ಅವ್ರವ್ರಿಗೆ ಇಷ್ಟ ಬಂದಂಗ ಆಗೋತು. ಇನ್ನೇನು ಈಗ ಇವಂದು ಮತ್ತೆ ನಮ್ಮ ಸಂಜಪ್ಪಂದು ಮಂಜಪ್ಪಂದು ಇಬ್ಬರದು ಒಟ್ಟಿಗೆ ಮಾಡ್ಬಿಡೋಣ ಅನ್ನಂಗ ಹೋಗ್ ಬರ್ಬೇಕಿತ್ರಿ ನಮ್ಮ ಅಣ್ಣನ ಮನೆಗೆ. ಅವತ್ತದ ಅದಾದ್ಮ್ಯಾಗಿದ್ದ ಒಟ್ಟ ಹೋಗೇ ಇಲ್ಲ. ಇನ್ನು ಹುಡುಗರು ಅದು ಇದು ಮಾಡ್ತಾಳ, ಆಕಿ ಸಾಯಕ್ ಹೋಗ್ಯಾಳ ಹಂಗ ಹಿಂಗ ಅಂತ ಅಂದಿದ್ದಕ್ಕೆ ನಾವು ಆತಾಳ ನೀನ ನನ್ನ ಮಗ್ಗಂತ ಹೇ ಬಂದೀನಿ. ಆದ್ರ ಮತ್ತ ಏನ್ ಮಾಡೋಣಂತೀರೀಗ?
ಮತ್ ನಮ್ ರಾಧನ್ನ ತಗೊಳ್ಳಿಲ್ಲ ನಾವು ಅವ್ರಿಗೆ, ಬೇರೆದ್ರಾಗ ಮದುವೆ ಮಾಡಿದ್ವಿ. ಮತ್ತ ಆ ಸಿಟ್ಟು ಏನ್ರ ಐತೆ ಏನಂತೀನ.
ಹೋಯ್ ಬರಂತೋರಿ, ಹೋಯ್ ಬರಣ. ಮತ್ತ ಆಗ ಹೋಗೈತಿ ಈಗ. ಮತ್ತ ಮಗಳನ್ನಾರ ನಮ್ಮ ಮನೆಗೆ ಕೊಡ್ತಾನೆ ಇಲ್ಲ ಕೇಳೋನು. ನಮ್ದೇನಿಲ್ಲ, ಮತ್ತ ಅವರ ಫೋನ್ ಮಾಡಿದ್ರಲ್ಲ, ಆಕೆ ಕಾವೇರಿ ಸಾಯ್ತೀನಿ ಅಂತ ಹೋಗಿದ್ಲ ಸಂಜಪ್ಪಿಲ್ದ, ಮತ್ತ ಅದಕ್ ನಾವು ತಟಸ್ಥ ಮಾಡಿವಿ. ನೋಡ್ರಿ ಒಂದ್ ಮಾತು ಕೇಳಿ ಬರುಣ್ರಿ, ಕೊಡ್ತೀನಿ ಅಂದಿದ್ರಿ ನೀವು ಕೊಡ್ತೀರಾ ಇಲ್ಲ ಅಂತ ಹೇಳಿ. ಮತ್ತ ಅದ ರಗಳಿ ಮಾಡಿದ್ರು ಅಂದ್ರ ಬಿಟ್ಬಿಡೋಣ.
ಇದು ಹಳೆ ಎಪಿಸೋಡ್ ಒಳಗ ಐತ್ರಿ. ಆ ಕಾವೇರಿ ಮತ್ತ ಸಂಜುದು ಪ್ರೇಮ ಕಹಾನಿ ಇತ್ತು. ಆಮೇಲೆ ರಾಧನ್ನ ತಗೊಂಡು ಎದುರು ಹೆಣ್ಣು ಮಾಡ್ಕೋಬೇಕಂತಿತ್ತು, ಬಟ್ ಅದು ಆಗ್ಲಿಲ್ಲ. ರಾಧಾ ಓಡೋಗ್ ಮದ್ವೆ ಆಗಿರ್ತಾಳ. ಈಗ ಸಂಜುಗ ಕಾವೇರಿ ಇರ್ತಾಳ, ಅದು ಆಕಿ ಸುಸೈಡ್ ಮಾಡ್ಕೊಂತ ಅಂತ ಹೇಳಿರ್ತಾಳ ಅಂತ ಅದು ಐತ್ರಿ. ಅದನ್ನ ವಾಪಸ್ ಮತ್ತೆ ಮುಂದುವರ್ಸಕತ್ತೀನಿ ನಾನು. ಯಾರಿಗಾರ ಕನ್ಫ್ಯೂಷನ್ ಆದ್ರೆ ಅದು ಹಳೇದ್ ಎಪಿಸೋಡ್ ಐತ್ರಿ, ಅದ್ರದ್ದು ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೀವು ನೋಡ್ಬೋದ್ರಿ. ಹ್ಮ್ ಆತು, ಅಷ್ಟ ಮಾಡೋಣಂತ, ಹೋಯ್ ಬರೋಣಂತ. ಇವ್ರು ಫೋನಾರ ಮಾಡ್ಲಿ.
ನಾವ ಫೋನ್ ಮಾಡ್ಬೇಕಲ್ಲ?
ಹ್ಞೂನ್ರಿ, ನೀವು ಫೋನ್ ಮಾಡ್ಬೇಕು, ಒಪ್ಪಿಗೆ ಆಗೈತ್ ನಮಗಂತಂದ. ಆಮೇಲೆ ಅವ್ರು ಹೇಳ್ತಾರ ನಮ್ಮ ಹುಡುಗಿ ಹ್ಞೂ ಅಂದ್ಲ ಇಲ್ಲ ಏನ ಇಷ್ಟ ಇದ್ರ ಹ್ಞೂ ಅಂತಾರ, ಇಷ್ಟ ಇಲ್ಲ ಅಂದ್ರೆ ಏನಾರ ಒಂದು ಕಾರಣ ಹೇಳ್ತಾರ. ಮೊದ್ಲು ನೀವ್ ಹೇಳ್ರಿ.
ಹ್ಮ್ ಹ್ಞೂ ಹ್ಞೂ ಆತು, ನಾನು ಹೇಳ್ತೀನಿ ಈಗ ಸಾಯಂಕಾಲ ಫೋನ್ ಮಾಡಿ ಹೇಳ್ತೀನಿ ತೋ. ಸಂಜೆ ಗಡ್ಸೆ ಬರ್ತೀನಲ್ಲ ಅವಾಗ ಬರ್ಲಾ? ನಾನು ಹೊಲಕ್ಕೆ ಬರ್ತೀನಿ. ಆ ಹೋಗು ಮೊದ್ಲು ಆಕಳಕ್ಕ ಎಮ್ಮಿಗೆ ಎತ್ತಿಗೆ ನೀರಿಡು ಹೋಗು. ಎಟತ್ತಾತು ಒಂದಿಟ್ಟು ಮೇವು ಪಾವು ಹಾಕು, ಹೋಗೋಗು.
ಹ್ಮ್ ಹ್ಮ್
ಅಯ್ಯೋ, ನನ್ ತಂಗಿನ ಕರಿನ ಕರ್ಕೊಂಡ್ ಬರ್ತಾರ. ದೇವ್ರೆ, ಯಾಕಪ್ಪ ಈ ಶಿಕ್ಷೆ ಕೊಡ್ತಿದ್ದಿ? ಹೆಂಗ್ ಮಾಡ್ಲಿ ನಾನು, ಹೆಂಗ್ ತಪ್ಪಿಸ್ಕೊಂಡ್ ಹೋಗ್ಲಿ? ಅಯ್ಯೋ, ಇದು ಯಾವ ಮನಿನೋ ಏನೋ, ಈ ಮನ್ಯಾಗ ಒಂದ್ ಕಿಟಕಿ ಸಮೇಕಿಲ್ಲ. ಅಯ್ಯೋ ದೇವ್ರೆ, ಎಳ್ದು ಹಾಕೋಕಿನ ಎಷ್ಟು ನಾಟಕ ಮಾಡ್ತಾವಡು. ಒಬ್ಬೇಕಿನ ಆ ಸಣ್ಣ ಹುಡುಗಿ ನಿನಗೆ ಎತ್ಕೊಳಕ್ಕಾಗೋಲ್ದನ? ಎತ್ ಹಾಕಕಿನ. ಅಯ್ಯೋ, ಕರ್ಕೊಂಡ ಬಂದ್ರು ರಮ್ಯಾ. ಅಯ್ಯೋ ರಮ್ಯಾ, ಕರ್ಕೊಂಬ ಹಾಡಿಬಿಟ್ಟಿನ. ಎಷ್ಟು ನಾಟಕ ಮಾಡ್ತಾವಡು ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ. ಅಕ್ಕ ತಂಗಿ ಇಷ್ಟ ನಾಟಕ ಮಾಡ್ತಾರ ಇವ್ರು. ಕರ್ಕೊಂಬಾಲು ಆಕಿನ ಒಳಗ. ಏಯ್ ಬಾರಲೇ, ಒಳಗ್ ಬಾ. ಇಲ್ಲಡ ನಿಮ್ಮ ಅಕ್ಕಗಾಗಿರೋ ಗತಿಯನ್ನ ನಿನಗೂ ಆಗತ್ತಾ? ಒಳಗ್ ಬಾಯಿ ಮುಚ್ಕೊಂಡ್ ಬಂದಿ ಸರಿ ಹೋತು, ಇಲ್ಲ ಅಂದ್ರೆ ನಿನ್ ಕುತ್ತಿಗೆ ನಿಜ ಬಿಡ್ತೀನಿ. ನನ್ ಬಿಟ್ಬಿಡ್ರಿ, ನನ್ ಬಿಟ್ಬಿಡ್ರಿ ಮಾವ, ಮಾವ ನನ್ ಬಿಟ್ಬಿಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ ಬಿಡ್ರಿ.
ನಡಿಯಲಿ, ನೀನು ನಿಮ್ಮಕ್ಕ ನಾಟಕ ಮಾಡೋದ್ರಾಗ ಎಕ್ಸ್ಪರ್ಟ್ ಇದ್ರಿ, ನಡಿ.
ಅಯ್ಯೋ ರಮ್ಯಾ, ಅಕ್ಕ ಅಕ್ಕ ಬಿಡಿಸಕ್ಕ, ಅಗಲಿಂದ ಹೊಡಿಯೋದು ಬಡಿಯೋದು ಮಾಡಕತ್ತಾರಕ್ಕ, ನಂಗ ಆಗವಲ್ದು. ಅಕ್ಕ ಸೌಮ್ಯಕ್ಕ ಬಿಡಿಸು, ಅಕ್ಕ ಬಿಡಿಸು, ನಾನಿಲ್ಲಿನ ಕೊಲ್ಲೆ, ನನ್ ಬಿಟ್ಬಿಡನ್ನು.
ಎಷ್ಟು ನಾಟಕ ಮಾಡ್ತೀಯ ಬೋಸುಡಿ?
ಅವ್ವ, ಅಕ್ಕ ಎದ್ದಳೆ ಬೋಸುಡಿ, ಎದ್ದಳು. ನಮಗ ಆಟಾಡಿಸ್ತೀಯ, ನನ್ ಕಾಲ ತುಳಿತೀಯ ನೀನ? ಬಾ ಈಗ ಬಂದಲ್ಲ ನಮ್ಮ ಮನೆಗೆ ನಿನ್ನ. ಪ್ರೇಮಕ್ಕ ಹೊಡಿಬೇಡ, ಆಕಿನ್ನೂ ಸಣ್ಣಕ್ಕೆದಳ, ನಿನ್ ಕಾಲಿಗೆ ಬೀಳ್ತೀನಿ, ಓಡಿಬೇಡ, ದಯಮಾಡಿ ಓಡಿಬೇಡ ಪ್ರೇಮಕ್ಕ, ಬಿಟ್ಬಿಡು. ಕೈ ಕಡಿಯೋದು ಕಾಲ್ ತುಳಿಯೋದು ಮಾಡ್ತೀಯ ಅಲ್ಲೇ? ಎದಳು, ಎದ್ ನಿಂದ್ರ ಮ್ಯಾಗ ಮರ್ಯದಿಂದ ಎದ್ ನಿಂದ್ರು. ಅಕ್ಕಲೆ ನಾಕ್ ಹಾಕಕ್ಕಿಗೆ. ತೀರ ಬ್ಯಾಡ್ರಿ ಅತ್ತೀರ, ನಾನಕ್ಕಿಗೆ ಹೇಳ್ತೀನಿ ಬಿಡ್ರಿ, ಬಿಡ್ರಿ ಸಾಕ್ ಬಿಡ್ರಿ, ಜಗ್ ಹೊಡ್ದಿರಿ ಎಲ್ಲ ಕಣ್ಣು ಮೂಗು ರಕ್ತ ಬರತೈತ್ ಬಿಡ್ರಿ ಅತ್ತೀರ, ಖಾಲಿ ಬೀಳ್ತೀನಿ ಬಿಡ್ರಿ. ಅಕ್ಕ ಎದ್ ಬಾ, ಬಿಡಿಸ್ಕೋ. ಅವ್ವ ಕೂದ್ಲ ಮುಂದ ಹಿಂದ ಕೂಡೆ ಜಗ್ತಾರಲ್ಲ ಅಕ್ಕ. ನನ್ ಕಾಲ್ ಎರಡು ಸುಟ್ಬಿಟ್ಟವು, ನಂಗೆ ಎದ್ದೇಳಕ ಬರ್ತಿಲ್ಲ ರಮ್ಯಾ. ಏನಕ್ಕ? ಅಯ್ಯೋ ಅಕ್ಕ, ಏನ್ ಹೇಳಕತ್ತಿ? ನಾನು ಎರಡು ಕಾಲಿಗೂ ಬರಿ ಹಾಕ್ಯಾರ, ಎದ್ದೇಳಕ ಬರುವಲ್ದು. ಒಕಟಕಿನ ಬಿದ್ದಿರ್ಲಿ ಇಬ್ರು ಅಕ್ಕ ತಂಗಿಯರಿಲ್ಲೇ. ಏನಾರ ನಾಟಕ ಮಾಡಿ ಈ ಮನೆಯಾಗಿಂದನು ಹೊರಗೆ ಹೋಗಕ್ ಏನಾರ ನೀ ಪ್ಲಾನ್ ಮಾಡ್ದಿ, ನಿನ್ ತಂಗಿ ಹೆಣನ ನೀ ನೋಡೋದು. ಇಬ್ರು ಇಲ್ಲೇ ಬಿದ್ದಿರ್ಬೇಕು. ಮಾಡ್ತಾರ ಆಟ, ನಮ್ಮ ಮುಂದನ ನಾಟಕ ಮಾಡ್ತಾರ, ಅದು ಈ ಪ್ರೇಮವನ್ ಮುಂದನ ನಾಟಕ ಆಡ್ತಾರ ಇಬ್ರು ಅಕ್ಕ ತಂಗಿ. ಬಿದ್ದಿರ ನಾಯಿ. ನನ್ನ ಮಕ್ಕಕ್ಕ ಹೊಡಿತೀಯಾ?
ಏಯ್ ಪ್ರೇಮವ್ವ, ಕೂಳ ಹಾಕ್ಬಡಿಕಿಗೆ. ಮೂರು ದಿನ ಉಪವಾಸ ಬೀಳಿ ಎಲ್ಲಾ ಅಕ್ಕ ತಂಗಿ ಇಬ್ರು ನೆಟ್ಟಗಕ್ಕಾರ. ಹಾ, ಹುಳಿ ಮುಟ್ಟಿಲ್ಲಲ್ಲ ನಿಮ್ಮಿಬ್ರಿಗೂ? ಮುಟ್ಟಿಸ್ತೀನಿ, ಮುಟ್ಟಿಸ್ತೀನ್ರಲ್ಲೇ. ಏಯ್, ಅಡಿಗೆ ಪಡಿಗೆ ಮಾಡಿಯಾ ಏನಿಲ್ಲ? ಮಾಡೇನ್ರಿ ಅತ್ತಿಯಾರ, ಮಾಡೇನ್ರಿ. ಬಾರ, ಊಟ ಮಾಡೋಣ ನಾವು.